S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ಸುದ್ದಿಗೋಷ್ಠಿ. ರಾಜ್ಯದಾದ್ಯಂತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಆರಿಸಿ ತರುವ ಮತ್ತು ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಇವರನ್ನ ಜಯಶಾಲಿಯಾಗಿಸುವ ನಿಟ್ಟಿನಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಕೆಲವು ಮುಖಂಡರು ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾವಳ್ಳಿ ಶಂಕರ್, ಕೆಎಂ ರಾಮಚಂದ್ರಪ್ಪ, ಅನಂತ ನಾಯಕ್, ಬಸವರಾಜ್ ಬಸಲಿಗುಂದಿ, ಸುಬ್ರಹ್ಮಣ್ಯ ರಾಮಕೃಷ್ಣ, ಸುರೇಶ್ ತಳ್ವಾರ್, ರಮೇಶ್ ತಳ್ವಾರ್, ಸದಾನಂದ ಕಾಂಬ್ಳೆ, ಚಂದು ಚಲ್ವಾದಿ, ಅಪ್ಪಣ್ಣ ಖಾತೆದಾರ್, ಸಂತೋಷ್ ಯಾದ್ಗೋಡ್, ಅಕ್ಷಯ್ ಮಿರ್ಮುಖ್ ಇನ್ನುಳಿದವರು ಉಪಸ್ಥಿತರಿದ್ದರು. ಅಕ್ಷಯ್ ವೀರ್ಮುಖ್ ಇನ್ನುಳಿದವರು ಉಪಸ್ಥಿತರಿದ್ದರು. S1 TV news Kannada, Hukkeri.
ಯಾವ ಪ್ರಗತಿನೂ ಈ ದೇಶದಲ್ಲಾಗಿಲ್ಲ. ಹೊಸ ಕೈಗಾರಿಕೆಗಳು ಬಂದಿಲ್ಲ. ಉನ್ನತ ಶಿಕ್ಷಣಕ್ಕೆ ಕೊಡಬೇಕಾದಂಥ ಅನುದಾನಗಳನ್ನು ಕೊಟ್ಟಿಲ್ಲ. SC, ST, OBC ಮಕ್ಕಳಿಗೆ ಕೊಡಬೇಕಾದಂಥ ಸ್ಕಾಲರ್ಶಿಪ್ಗಳನ್ನು ನಿಲ್ಲಿಸಿದ್ರು. ಉನ್ನತ ಶಿಕ್ಷಣಕ್ಕಾಗಿ ಕೊಡಬೇಕಾದಂಥ ಅನುದಾನಗಳನ್ನು ಕೂಡ ನಿಲ್ಲಿಸ್ಬಿಟ್ರು. ಹಿಂದೆ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಲ್ಲಿ ಒಂದು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವ ಮೂಲಕ, ಬ್ಯಾಂಕುಗಳನ್ನು ಸ್ಥಾಪನೆ ಮಾಡುವ ಮೂಲಕ ದೇಶ ಬಿಕ್ಕಟ್ಟಲ್ಲಿದ್ದಾಗ, ಕಷ್ಟದ ಸ್ಥಿತಿಯಲ್ಲಿದ್ದಾಗ ಕಾಂಗ್ರೆಸ್ ಅದನ್ನೆಲ್ಲವನ್ನೂ ಕೂಡ ಎದುರಿಸಿ ಈ ದೇಶ ಒಂದು ಸುಸ್ಥಿತಿಗೆ ಬರೋದಕ್ಕೆ ಅದು ತನ್ನ ಕರ್ತವ್ಯವನ್ನು ನಿರ್ವಹಿಸಿದೆ. ಶಿಕ್ಷಣ ರಂಗದಲ್ಲಿ, ವೈಜ್ಞಾನಿಕ ರಂಗದಲ್ಲಿ ಅನೇಕ ಸಾಧನೆಗಳನ್ನು ನಮ್ಮ ದೇಶ ಮಾಡಿದೆ. ಆಹಾರ ಉತ್ಪಾದನೆಯನ್ನು, ಆಹಾರ ಸ್ವಾವಲಂಬನೆಯನ್ನು ನಮ್ಮ ದೇಶ ಮಾಡಿದೆ. ಏನೂ ಆಗೇ ಇಲ್ಲ ಈ ದೇಶದಲ್ಲಿ 70 ವರ್ಷ, ನಾನು ಬಂದ ಮೇಲೇ ಎಲ್ಲ ಆಗಿದ್ದು ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡು ಸುಳ್ಳುಗಳನ್ನು ವಿಜೃಂಭಿಸುತ್ತಾ ಇವತ್ತು ಇಡೀ ದೇಶಕ್ಕೆ ಮಂಕುಬೂದಿಯನ್ನು ಮೋದಿಯವರು ಎರಚಿರೋದನ್ನು ನಾವು ನೋಡ್ಬೋದು. ಒಂದು ಮೀಸಲಾತಿ ವಿಚಾರ ಬಂದಾಗ ನಮಗೆಲ್ಲ ಗೊತ್ತಿದೆ, ಸಂವಿಧಾನ ನಮಗೆ ಮೀಸಲಾತಿಯನ್ನು ಕೊಟ್ಟಿರುವಂಥದ್ದು. ಆ ಮೀಸಲಾತಿಯ ಆಧಾರದ ಮೇಲೆ ಇವತ್ತು ಸಾಮಾಜಿಕವಾಗಿ ಎಲ್ಲ ಜನಾಂಗಗಳಿಗೂ ಕೂಡ ಇವತ್ತು ಮೀಸಲಾತಿ ಹಂಚಿಕೆ ಆಗಿದೆ. ಇದೇ ಮೀಸಲಾತಿ ಜಾತಿವಾರು ಜನಸಂಖ್ಯೆ ಮಾಡ್ತೀವಿ ಅಂತ ಹೇಳಿ ಹೋದಾಗ ಬಿಹಾರದಲ್ಲಿ ಮೋದಿಯವರು ಈ ಜಾತಿ ಜನಗಣತಿ ಮಾಡೋದ್ರಿಂದ ದೇಶದಲ್ಲಿ ಜಾತಿ ಜಾತಿಗಳ ನಡುವೆ ಗಲಭೆ ಆಗುತ್ತೆ, ಸಂಘರ್ಷ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾರೆ.
ಇದು ಎಷ್ಟು ಮಾತ್ರ ಸರಿ? ಹಾಗಾದರೆ ಮೇಲ್ಜಾತಿಗಳಿಗೆ 10% ಮೀಸಲಾತಿ ಕೊಟ್ಟಾಗ ಅದು ಯಾವ ನೀತಿ ಮೇಲೆ ಆ ಮೀಸಲಾತಿಯನ್ನು ಕೊಟ್ಟರು? ಇದು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಬಡತನ ರೇಖೆಯಿಂದ ಎಷ್ಟು ಜನ ಮೇಲೆ ಬಂದಿದ್ದಾರೆ ಅನ್ನೋದಕ್ಕೆ ಯಾವ ಆಧಾರಗಳು ಇಲ್ಲ. ಇನ್ನು ಬಡತನದಿಂದ ಕೆಳಗಡೆ ನಮ್ಮ ದೇಶ ಹೋಗಿದೆ. ಹಸಿವಿನ ಸೂಚ್ಯಾಂಕದಲ್ಲಿ ನಾವು ಬಾಂಗ್ಲಾದೇಶಕ್ಕಿಂತ ಹಿಂದೆ ಇದ್ದೇವೆ. ಈ ರೀತಿಯ ಒಂದು ಧರ್ಮದ ಆಧಾರದ ಮೇಲೆ ದೇಶದ ಜನರನ್ನು ವಿಭಜನೆ ಮಾಡುವಂಥ ಮೂಲಕ ಕೋಮುದಳ್ಳುರಿಯನ್ನು ಇಲ್ಲಿ ಹಚ್ಚಿ ಅದರ ಮೂಲಕ ಅಧಿಕಾರವನ್ನು ಕಬಳಿಸುವ ಇವರ ಕುಟಿಲ ನೀತಿಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಸಂವಿಧಾನ ಮತ್ತು ಮನುವಾದ ಈ ಎರಡರ ನಡುವೆ ಬಹುದೊಡ್ಡ ರೀತಿಯ ಸಂಘರ್ಷ ಈ ದೇಶದಲ್ಲಿ ಆರಂಭ ಆಗಿದೆ. ಮನುವಾದಿಗಳ ಪರವಾಗಿ RSS ಅದರ ಸಂಘ ಪರಿವಾರ ಇದೆ, ಸಮಾನತೆ ಪರವಾಗಿ ನಮ್ಮ ಸಂವಿಧಾನ ಇದೆ. ಅದರಿಂದ ಈ ಸಂವಿಧಾನವನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ನೀವೆಲ್ಲರೂ ಕೂಡ ಈ ಚುನಾವಣೆಯನ್ನು ತುಂಬ ಗಂಭೀರವಾಗಿ ತೆಗೆದುಕೊಳ್ಳಬೇಕು ಮತ್ತು ನಮ್ಮ ರಾಜ್ಯದ ಜನತೆ ಈ ಕೋಮುವಾದಿಗಳನ್ನು ಹೊರಗಡೆ ಇಡೋದಕ್ಕೆ, ಜಾತ್ಯತೀತ ಸರ್ಕಾರವನ್ನು ತರೋದಕ್ಕೆ ಯಾವ ರೀತಿ ಕಳೆದ ಚುನಾವಣೆಯಲ್ಲಿ ನಮ್ಮ ಜನ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದರು, ಅದೇ ರೀತಿಯಲ್ಲಿ ಈ ಬಾರಿನೂ ಕೂಡ ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಎಲ್ಲೆಲ್ಲಿ ಅವರು ಸ್ಪರ್ಧೆ ಮಾಡಿದ್ದಾರೆ ಅವರನ್ನು ಗೆಲ್ಲಿಸೋದರ ಜೊತೆಗೆ ವಿಶೇಷವಾಗಿ ಈ ಭಾಗದಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಮತ್ತು ಜನಪರ ಹೋರಾಟಗಳಿಗೆ ಮುಖವಾಣಿಯಾಗಿರುವಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ವೈಚಾರಿಕ ಪ್ರಜ್ಞೆ ಇರುವಂಥವರು, ಪೆರಿಯಾರ್ ಅವರ ಚಿಂತನೆಗಳನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು, ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ಚಿಂತನೆಯನ್ನು ಮೈಗೂಡಿಸ್ಕೊಂಡಿರುವಂಥವ್ರು. ಅವರ ಒಂದು ನೇತೃತ್ವದಲ್ಲಿ ಅವರ ಮಗಳು ಪ್ರಿಯಾಂಕಾ ಅವರು ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ಈ ಚುನಾವಣೆಯಲ್ಲಿ ಪ್ರಿಯಾಂಕಾ ಅವರನ್ನು ಗೆಲ್ಲಿಸುವ ಮೂಲಕ ಜಾತ್ಯತೀತ ಸಮಾಜವಾದಿ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಮೈತ್ರಿಯನ್ನು ಹೊಂದಿರುವಂಥ ನಮ್ಮ ಸಂವಿಧಾನವನ್ನು ಗೆಲ್ಲಿಸಬೇಕು. ಆ ಮೂಲಕ ಈ ದೇಶವನ್ನು ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಒಡೆಯುವುದಕ್ಕೆ ಹುನ್ನಾರ ಹೂಡಿರುವಂತಹ ಈ ಮೋದಿ ಸರ್ಕಾರವನ್ನು ತೊಲಗಿಸಬೇಕಾಗತ್ತೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಮುಂಬರುವ ಈ 7ನೇ ತಾರೀಕಿನ ದಿನ ನಮ್ಮ ಚಿಕ್ಕೋಡಿಯ ಮತದಾರರು ಅವರು ಆಯ್ಕೆ ಮಾಡಿಕೊಂಡು ಈ ನಾಡಿನ ಈ ಸಂವಿಧಾನದ ಗೆಲುವಿಗೆ ತಾವು ಪ್ರಯತ್ನ ಮಾಡಬೇಕು ಅಂತ ನಾನು ಹೇಳ್ತಾ, ನಮ್ಮ ಅನೇಕ ಮುಖಂಡರು ಅನಂತ್ ನಾಯ್ಕ ಅವರು ಇದ್ದಾರೆ, ರಾಮಚಂದ್ರಪ್ಪ ಅವರು ಇದ್ದಾರೆ, ಅವರು ಕೂಡ ತಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ.
ಶಿಕ್ಷಣ ಕ್ಷೇತ್ರವನ್ನು ದಿವಾಳಿ ಮಾಡಿದ್ದಾರೆ. ಕಾರ್ಮಿಕರಿಗೆ ಇದ್ದಂಥ ಕಾನೂನುಗಳನ್ನು ಇವತ್ತು ತಿರುಚುವಂತ ಪ್ರಯತ್ನಗಳನ್ನು ಮಾಡಿದ್ದಾರೆ. 8 ಅವಧಿಗಳ ಕಾಲ ಇದ್ದಂಥ ಕೆಲಸದ ಅವಧಿಯನ್ನ 12 ತಾಸಿಗೆ ಏರಿಸಿದ್ದಾರೆ, ಸಂಬಳ ಏರಿಸಲಿಲ್ಲ. ಕಾರ್ಮಿಕರ ಹಕ್ಕುಗಳನ್ನು ಖಾತ್ರಿಗೊಳಿಸಲಿಲ್ಲ. ರೈತರು ನ್ಯಾಯ ಕೇಳಿ ದೆಹಲಿಗೆ ಹೋದ್ರೆ ದೆಹಲಿಗೆ ಪ್ರವೇಶ ಕೊಡದೆ ಅಲ್ಲಿ ರಸ್ತೆಗಳನ್ನ ಕಟ್ ಮಾಡುವಂಥದ್ದು, ರಸ್ತೆಗಳಿಗೆ ಬ್ಯಾರಿಕೇಡ್ ಹಾಕದಂತ ಕೆಲಸ ಮಾಡಿದ್ದಾರೆ. ಕಬ್ಬಿಣದ ಮೊಳೆಗಳನ್ನ ಅಲ್ಲಿ ಹೊಡೆದಿದ್ದಾರೆ. ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ರೈತರು ಒಂದು ವರ್ಷ ಧರಣಿ ಮಾಡಿದ್ರು. 572 ಜನ ರೈತರು ಆ ಧರಣಿಯ ಸಂದರ್ಭದಲ್ಲಿ ಸತ್ತು ಹೋಗಿದ್ದಾರೆ. 752 ಜನ ರೈತರು ಸತ್ತು ಹೋಗಿದ್ದಾರೆ. ಧರಣಿ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಒಬ್ಬ ಮಂತ್ರಿಯ ಮಗ ಕಾರ್ ಹಾಯಿಸಿ ಸ್ಪಾಟ್ ಅಲ್ಲಿ 8 ಜನ ರೈತರನ್ನ ಸಾಯಿಸಿದಂತ ಘಟನೆ ನಡೆದಿದೆ. ರೈತರ ಪರವಾಗಿ ಈ ಸರ್ಕಾರ ಇಲ್ಲ, ವಿದ್ಯಾರ್ಥಿಗಳ ಪರವಾಗಿ ನರೇಂದ್ರ ಮೋದಿ ಅವರು ಇಲ್ಲ, ಕಾರ್ಮಿಕರ ಪರವಾಗಿ ನರೇಂದ್ರ ಮೋದಿ ಅವರು ಇಲ್ಲ, ಬಡವರ ಪರವಾಗಿ ನರೇಂದ್ರ ಮೋದಿ ಇಲ್ಲ. ಬೆಲೆ ಏರಿಕೆ, ಗ್ಯಾಸ್ ಬೆಲೆ ಇವತ್ತು ಗಗನಕ್ಕೇರ್ತಾ ಇದೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ, ಪೆಟ್ರೋಲ್ ಡೀಸೆಲ್ ಇವತ್ತು ಕೊಳ್ಳೋದಕ್ಕಾಗ್ತಾ ಇಲ್ಲ. ಆದರೆ ಇದೇ ಸಂದರ್ಭದಲ್ಲಿ ಕಾರ್ಪೊರೇಟ್ ಕಂಪನಿಗಳ ಮಾಲೀಕರ ಲಕ್ಷಾಂತರ ಕೋಟಿ ರೂಪಾಯಿಯನ್ನ ಮನ್ನಾ ಮಾಡಿ ಅವರಿಗೆ ಲಾಭ ಮಾಡಿಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ರೈತರ ಸಾಲ ಮನ್ನಾ ಮಾಡೋದಕ್ಕೆ ಇವರು ಸಾಧ್ಯ ಆಗ್ತಾ ಇಲ್ಲ. ಬಡವರಿಗೆ ಬೆಲೆ ಏರಿಕೆಯನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ನರೇಂದ್ರ ಮೋದಿ ಅವರಿಗೆ. ಅದಾನಿ ಅಂಬಾನಿ ಅವರಿಗೆ ಲಾಭ ಮಾಡಿಕೊಡುವಂತಹ ಸಂಪೂರ್ಣವಾದಂತಹ ಜವಾಬ್ದಾರಿಯನ್ನು ತಗೊಂಡು ಅದನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿಯೇ ನರೇಂದ್ರ ಮೋದಿ ಜನತೆ ಪ್ರಶ್ನೆ ಕೇಳ್ತಾರೆ ಅನ್ನೋ ಕಾರಣಕ್ಕಾಗಿ ಕಳೆದ 10 ವರ್ಷದ ಅವಧಿನಲ್ಲಿ ಒಂದು ಸಲ ಮಾಧ್ಯಮದವರ ಜೊತೆ ಬಂದು ಸಂವಾದ ಮಾಡಲಿಲ್ಲ, ಪತ್ರಿಕಾಗೋಷ್ಠಿಯನ್ನು ಮಾಡಲಿಲ್ಲ. ಇಂಥ ಪುಕ್ಕಲ ಪ್ರಧಾನಿ ಈ ದೇಶದ ಇತಿಹಾಸದಲ್ಲಿ ಮೊದಲನೇವರು ಅಂತಂದೇಳಿ ನನಗೆ ಅನಿಸುತ್ತೆ. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡ್ತಾ ಇದ್ದಾರೆ. ಮಹಿಳೆಯರ ಮೇಲೆ ದೌರ್ಜನ್ಯದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಚುನಾವಣೆ ಬಂದಿದೆ. ಒಂದು ಆಶಾದಾಯಕವಾದಂತಹ ಬೆಳವಣಿಗೆ ಏನಂತಂದ್ರೆ, ಕರ್ನಾಟಕದ ಜನತೆ ಒಂದು ದೇಶಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡೋದ್ರ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ, ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸೇರಿದಂತೆ ಅನೇಕ ಜನ ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ಇರುವಂತಹ ನಾಯಕರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ 136 ಸೀಟುಗಳನ್ನ ಗೆದ್ದು ಇವತ್ತು ಸರ್ಕಾರವನ್ನು ರಚನೆ ಮಾಡಿದ್ದಾರೆ. ಈ ಸರ್ಕಾರ ಬಡವರ ಪರವಾಗಿ ಕಾರ್ಯಕ್ರಮಗಳನ್ನು ತರ್ತಾ ಇದೆ. ಅವರಿಗೆ ಬಡವರಿಗೆ ಅಕ್ಕಿ ಕೊಡ್ತಾ ಇದೆ, ಉಚಿತವಾಗಿ ಬಸ್ ಸೌಲಭ್ಯಗಳನ್ನು ಕೊಡ್ತಾ ಇದೆ, ತಾಯಂದ್ರಿಗೆ 2000 ರೂಪಾಯಿ ಅವರ ಅಕೌಂಟಿಗೆ ಕೊಟ್ಟು ಆರ್ಥಿಕ ಸಹಾಯ ಮಾಡ್ತಾ ಇದೆ, ನಿರುದ್ಯೋಗಿ ಯುವಜನರಿಗೆ ಒಂದಿಷ್ಟು ಸಹಾಯಧನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದೆ. ಈ ಕಾರ್ಯಕ್ರಮಗಳ ಕಾರಣಕ್ಕಾಗಿ ಇವತ್ತು ಬಡವರಿಗೆ ಒಂದಿಷ್ಟು ಯೋಜನೆಗಳು ಸಿಕ್ಕಿದಾವೆ. ಈ ಯೋಜನೆಗಳನ್ನು ಕೂಡ ಬಿಜೆಪಿ ವ್ಯಂಗ್ಯ ಮಾಡುವಂತಹ, ಈ ಯೋಜನೆಗಳನ್ನ ಅಪಹಾಸ್ಯ ಮಾಡುವಂತಹ, ಈ ಯೋಜನೆಗಳಿಂದ ದೇಶ ದಿವಾಳಿ ಮಾಡ್ತದೆ ಅನ್ನೋ ಆಗ್ಬಿಡ್ತದೆ ಅನ್ನುವಂತಹ ಕುಹಕದ ಮಾತುಗಳನ್ನ ಮಾಡ್ತಾ ಈ ಗ್ಯಾರಂಟಿ ಯೋಜನೆಗಳನ್ನು ವಿರೋಧ ಮಾಡ್ತಾ ಇದೆ. ಹಾಗಾಗಿ ನಾವು ಈ ನಾಡಿನ SC, ST, OBC, minority ಸಮುದಾಯಗಳಲ್ಲಿ ವಿನಂತಿ ಮಾಡೋದಂತಂದ್ರೆ, ಇದು ಬುದ್ಧ ಬಸವರ ನಾಡು. ಬಸವಣ್ಣ ಶರಣಾದಿ ಪರಂಪರೆ ಇರುವಂತಹ ಈ ನಾಡು ನೋಡಿ, ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತಂದು ಹೇಳಿ ಘೋಷಣೆ ಮಾಡೋದಕ್ಕೆ ಇವತ್ತು ಸಾಧ್ಯ ಆಗಿದೆ. ಬಸವಣ್ಣನವರ ವಿಚಾರಗಳನ್ನು ತಗೊಂಡು ಹೋದ್ರೆ ಈ ನಾಡು ಅಭಿವೃದ್ಧಿ ಕಡೆಗೆ ಹೋಗ್ತದೆ. ಹಾಗಾಗಿ ಈ ಜಿಲ್ಲೆಯ ಈ ಲೋಕಸಭಾ ಕ್ಷೇತ್ರದ ಜನತೆ ಇಲ್ಲಿ ಚುನಾವಣೆಗೆ ನಿಂತಿರುವಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಬೆಂಬಲಿಸಬೇಕು. ಆ ಮುಖಾಂತರ ಬಿಜೆಪಿಗೆ ತಕ್ಕ ಪಾಠವನ್ನು ಕಲಿಸಬೇಕಾಗಿದೆ. ಈಗಾಗಲೇ ನಿಮ್ಮ ಮಾಧ್ಯಮಗಳಲ್ಲಿ ಎಲ್ಲ ಕೂಡ ಸುದ್ದಿ ಬಂದಿದೆ, ಗಮನಿಸಿರ್ಬೋದು ನೀವು. ಇಡೀ 10 ವರ್ಷ ಅಭಿವೃದ್ಧಿ ಮಾಡಿದಂತ ನರೇಂದ್ರ ಮೋದಿ ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳಿ ಅಭಿವೃದ್ಧಿಯ ಪಟ್ಟಿಯನ್ನು ಹೇಳಿ ಮತ ಕೇಳ್ತಾ ಇಲ್ಲ. ದಿಗ್ಭ್ರಮೆಯಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ. ಅವರ ಅಭಿವೃದ್ಧಿ ಪ್ರಶ್ನೆಗಳು ಇಲ್ಲ ಅನ್ನೋ ಕಾರಣಕ್ಕಾಗಿ ಸಾಬರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮುಸ್ಲಿಮರ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ದಾರೆ. ಹಿಜಾಬ್, ಹಲಾಲ್, ಮಂಗಳಸೂತ್ರ ಈ ತರದ ಭಾವನಾತ್ಮಕ ವಿಚಾರಗಳನ್ನು ಹೇಳೋದ್ರ ಮುಖಾಂತರ ಚುನಾವಣೆಗೆ ಹೊರಟಿದ್ದಾರೆ ಅಂತಂದ್ರೆ ಅವರ ಎದುರುಗಡೆ ಅಭಿವೃದ್ಧಿ ಕಾರ್ಯಸೂಚಿ ಇಲ್ಲ ಅನ್ನೋದು ಸ್ಪಷ್ಟ ಆಗಿರೋದ್ರಿಂದ, ಸೋಲ್ತೀವಿ ಅನ್ನುವಂಥ ಅವರು ಆತಂಕದಲ್ಲಿರೋದ್ರಿಂದ ಈ ರೀತಿ ಇದನ್ನ ಧ್ರುವೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ. ಜನತೆ ಅವರ ಮಾತುಗಳಿಗೆ ಗಮನ ಕೊಡಬಾರ್ದು. ಯಾವ ಕಾರಣಕ್ಕೂ ಮರಳಾಗದೆ ಈ ಚುನಾವಣೆಯಲ್ಲಿ ಹೀನಾಯವಾಗಿ ಬಿಜೆಪಿಯನ್ನು ಸೋಲಿಸಬೇಕಾಗಿದೆ. ಸಂವಿಧಾನವನ್ನು ರಕ್ಷಣೆ ಮಾಡಿಕೊಳ್ಬೇಕಾಗಿದೆ. ಆ ಮುಖಾಂತರ ಬಾಬಾ ಸಾಹೇಬರಿಗೆ, ಆ ಮುಖಾಂತರ ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸಲ್ಲಿಸಿದಂಗಾಗ್ತದೆ. ಆ ನಿಟ್ಟಲ್ಲಿ ಬಿಜೆಪಿಯನ್ನ ತಿರಸ್ಕರಿಸಬೇಕು, ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಈ ಚುನಾವಣೆಯಲ್ಲಿ ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಭಾಗವಾಗಿ ಇವತ್ತು ಹುಕ್ಕೇರಿಗೆ ಆಗಮಿಸಿದಂಥ ರಾಜ್ಯದ ಎಲ್ಲ ದಲಿತ ಶೋಷಿತ ನಾಯಕರುಗಳು ಇವತ್ತು ಹುಕ್ಕೇರಿಗೆ ಆಗಮಿಸಿದ್ದಾರೆ. ಇದರ ಉದ್ದೇಶ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಡವರು ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಬೇಕು ಅನ್ನೋ ಒಂದು ಉದ್ದೇಶ ಮಾಡಿಕೊಂಡು ಇವತ್ತು ಬೆಳಗಾವಿಗೆ ಬಂದು ಚಿಕ್ಕೋಡಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಈಗ ಹುಕ್ಕೇರಿಗೆ ಬಂದಿದ್ದಾರೆ. ಇಲ್ಲಿ ರಾಜ್ಯದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿ ಯಾವತ್ತೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜ್ಯ ತುಂಬ ಪರಿಚಿತರಾಗಬೇಕು, ಎಲ್ಲರಿಗೂ ಮನೆ ಮನೆಗೂ ಡಾಕ್ಟರ್ ಬಾಬಾ ಸಾಹೇಬರ ವಿಷಯ ಮುಟ್ಟಬೇಕು ಅನ್ನುವ ನಿಟ್ಟಿನಲ್ಲಿ ಸತೀಶನ ಜಾರಕಿಹೊಳಿ ಅವರ ಕೆಲಸ ಬಹಳ ದೊಡ್ಡದಿದೆ. ಆ ಒಂದು ಕೆಲಸವನ್ನು ಕಂಡು ಭಾಳಷ್ಟು ಜನ ಮೇಲ್ವರ್ಗದವರು ಅವರನ್ನು ರಾಜಕೀಯವಾಗಿ ಅಥವಾ ಅವರನ್ನು ಸಾಮಾಜಿಕವಾಗಿ ತುಳಿಬೇಕು ಅನ್ನೋ ಹುನ್ನಾರಿಟ್ಟುಕೊಂಡರು. ಈ ಉದ್ದೇಶಕ್ಕಾಗಿ ನಾವೆಲ್ಲರೂ ಅವರ ಬೆನ್ನೆಲುಬಾಗಿ ನಿಲ್ಲಬೇಕಾದದ್ದು ಈಗ ಭಾಳಷ್ಟು ಗಟ್ಟಿ ನಿಲುವನ್ನು ತೆಗೆದುಕೊಳ್ಬೇಕಾಗಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ರಾಜ್ಯದ ಎಲ್ಲ ನಾಯಕರುಗಳು ಜಿಲ್ಲೆ ಜಿಲ್ಲೆ ಈ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದಾರೆ. ಅದಕ್ಕೆ ನಾವು ಏನಪ್ಪ ಅಂತಂದ್ರೆ, ಸತೀಶನ ಜಾರಕಿಹೊಳಿ ಅವರು ಗಟ್ಟಿ ಇದ್ರಂದ್ರೆ ನಾವು ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ನಾವೆಲ್ಲರೂ ಗಟ್ಟಿರ್ತೀವಿ. ನಮಗೊಬ್ರು ಯಾರೇ ನಾಯಕರು ಗಟ್ಟಿ ಬೇಕು. ಆ ಗಟ್ಟಿ ಧ್ವನಿಯನ್ನು ಸತೀಶನ ಜಾರಕಿಹೊಳಿ ಅವರಲ್ಲಿದೆ. ಅವರ ಕೈ ಬಲಪಡಿಸಿದೆ ಅಂದ್ರೆ ನಾವೆಲ್ಲರೂ ಗಟ್ಟಿರ್ತೀವಿ. ಆ ಒಂದು ಉದ್ದೇಶ ಇಟ್ಕೊಂಡ ರಾಜ್ಯದ ನಾಯಕರೆಲ್ಲರೂ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರು ಬಂದಂಥ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ವತಿಯಿಂದ ನಾವೆಲ್ಲರೂ ತಮಗೆ ಮಾತು ಕೊಡ್ತೀವಿ. ಹಿಂದುಳಿದ ದಲಿತರ, ಅಲ್ಪಸಂಖ್ಯಾತರ ಯಾವ ಮತಗಳು ಸಹಿತ ಬೇರೆ ಕಡೆ ಹೋಗುವುದಿಲ್ಲ. ನಾವೆಲ್ಲರೂ ಒಗ್ಗಟ್ಟಿನಿಂದ ಸತೀಶನ ಜಾರಕಿಹೊಳಿ ಅವರ ಪುತ್ರಿಯಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಬೆಂಬಲಿಸ್ತೀವಿ ಅಂತೇಳಿ ನಮ್ಮಲ್ಲಿ ಕೇಳಿಕೊಳ್ತೀವಿ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.